Hi hello friends, ಎಲ್ಲರಿಗೂ ನಮಸ್ಕಾರ. Welcome to Tulja vlog channel. ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ. ನಿನ್ನೆ ವಿಡಿಯೋ ನೋಡಿದ್ರಲ್ಲ, ಬೆಟ್ಟ ಹತ್ತಿ ಬಂದಿದ್ದಾಯಿತು. ಬೆಟ್ಟ ಹತ್ತಿ ಮಠಕ್ಕೆ ಬಂದ ಮೇಲೆ ಆಮೇಲೆ ನಾವು ರೆಡಿಯಾಗಿ ಬಂದು ಇಲ್ಲಿ ಕೂತ್ಕೊಂಡಿರೋದು. ಇಲ್ಲಿ ಕೂತ್ಕೊಂಡು ಪೂಜೆಕ್ಕೆಲ್ಲ ನಾವು ಇವಾಗ ಫಸ್ಟು ರೆಡಿ ಮಾಡ್ಕೋಬೇಕು. ಇವಾಗ ನಮಗೆ ಮುಂಜಿ ಸ್ಟಾರ್ಟ್ ಆಗ್ತಾಯಿದೆ. ಮೊನ್ನೆ ಎಲ್ಲ ವಿಡಿಯೋದಲ್ಲಿ ನೋಡಿದ್ದೀರಾ, ಅರಿಶಿನ ಶಾಸ್ತ್ರ ಮತ್ತು ಎಣ್ಣೆ ಶಾಸ್ತ್ರ ಎಲ್ಲ ಆಯಿತು. ಆಮೇಲೆ ಬೆಟ್ಟಕ್ಕೆ ಹೋಗಿ ಬಂದಿದ್ದಾಯಿತು. ಇವಾಗ ಮುಂಜೆ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಮಕ್ಕಳು ಕೂತ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ಇರೋದ್ರಲ್ಲಿ ಕೆಲವು ಮಕ್ಕಳು ನಮ್ಮ ಥರ ಕರ್ಕೊಂಡು ಬಂದವರು, ಆಮೇಲೆ ಕೆಲವು ಮಕ್ಕಳು ಹಾಸ್ಟೆಲಲ್ಲಿ ಇರೋರು. ನನ್ನ ಎದುರುಗಡೆ ಕೂತ್ಕೊಂಡಿರೋ ಈ ಮಕ್ಕಳೆಲ್ಲ ಹಾಸ್ಟೆಲ್ದವರೇ. ಚೆನ್ನಾಗಿ ಮಾತಾಡಿದ್ರು, ಚೆನ್ನಾಗಿ ಹೆಲ್ಪ್ ಕೂಡ ಮಾಡಿದ್ರು. ಈ ಮಕ್ಕಳೆಲ್ಲ ಹಾಸ್ಟೆಲಲ್ಲಿ ಇರೋರು. ಆಮೇಲೆ ನಮಗೆ ಪೂಜೆಗೆ ಏನು ಬೇಕು ನಾವು ಪಂಡಿತ್ರಿಗೆ ಹೇಳಿದ್ದು ಅಂತ ಹೇಳಿದ್ವಲ್ಲ, ಅವರೆಲ್ಲ ತೊಗೊಂಬಂದು ಕೊಟ್ಟಿದ್ರು. ಹಾಗೆ ಮತ್ತು ನಾವು ಎಲ್ಲನೂ ತೊಗೊಂಡು ಹೋಗಿದ್ವಿ. ಫಸ್ಟು ಕಳಸನ ರೆಡಿ ಮಾಡಬೇಕು. ಅಲ್ಲೇ ತಟ್ಟೆ ಕೊಟ್ಟಿದ್ದು, ಮತ್ತು ಆಮೇಲೆ ಏನು ಪೂಜೆಗೆ ಬೇಕು ದೀಪದ್ದು, ಕುಂಕುಮ ಬಟ್ಲ, ಆಮೇಲೆ ಇದು ಕಳಸ ಎಲ್ಲ ಅಲ್ಲೇ ಸಿಗುತ್ತೆ. ನಾವು ಖಾಲಿ ಹೋಗಿದ್ದಷ್ಟೇ, ಎಲ್ಲ ಅಲ್ಲೇ ಸಿಗುತ್ತೆ, ಅಲ್ಲೇ ಕೊಟ್ಟಿದ್ದರು. ಅದನ್ನೆಲ್ಲ ತೊಗೊಂಬಂದು ನಾವೇ ಕಾಯಿ, ಎಲೆ ಮತ್ತು ಲವಂಗ, ಬಾದಾಮಿ ಮತ್ತು ಕೊಬ್ಬರಿ, ಬಾಳೆಹಣ್ಣು ಈ ಥರದ್ದು ಮತ್ತು ಒಣ ದ್ರಾಕ್ಷಿ ಇದೆಲ್ಲ ನಾವೇ ತೊಗೊಂಡೋಗಿ ತಟ್ಟೆಯಲ್ಲಿ ಒಂದು ಕಡೆ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಅಕ್ಕಿ ಇದೆಲ್ಲ ನಾವು ಮತ್ತು ರೆಡಿ ಮಾಡಿ ಇಟ್ಕೋಬೇಕು. ಮುಂದೆ ಪೂಜೆಗೆ ಬೇಕಾಗುತ್ತೆ. ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಅವ್ರು ಹೇಳ್ದಾಗೆಲ್ಲ ಪಟ ಪಟ ಅಂತ ಪೂಜೆ ಮಾಡ್ತಾನೆ ಇರಬೇಕು. ನಾನು ಕೊಟ್ಟಿರುವಂಥ ಅಕ್ಕಿ ಎಲ್ಲನೂ ಹಾಕಿದೆ. ಆ ಹುಡುಗ ಹೇಳ್ದ ಅಷ್ಟು ಬೇಕಾಗಲ್ಲ, ಸ್ವಲ್ಪ ಆದರೆ ಸಾಕಾಗತ್ತೆ ರೀ ಅಂತ. ಅದಕ್ಕೋಸ್ಕರ ಮತ್ತೆ ತೆಗಿತಾ ಇದ್ದೆ ನಾನು. ಎದುರುಗಡೆ ಕೂತ್ಕೊಂಡಿದ್ದಿಲ್ಲ ಈ ಹುಡುಗ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತು ನನಗೆ. ಯಾಕಂದರೆ ನನಗೆ ಮುಂಜಿ ಬಗ್ಗೆ ಆಗಲಿ ಪೂಜೆ ಬಗ್ಗೆ ಅಷ್ಟು ನನಗೆ ಗೊತ್ತಿಲ್ಲ. ನಾನು ಆವಾಗ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನು ಬಂದು ಹತ್ತು ವರ್ಷ ಆಯಿತು ಬೆಂಗಳೂರಿಗೆ, ನಾನು ಬಸ್ತಿಗೆ ಹೋಗಿಲ್ಲ. ಆಮೇಲೆ ನನಗೆ ಪೂಜೆ ಬಗ್ಗೆ ಅಷ್ಟು ಗೊತ್ತಿಲ್ಲ, ಎಲ್ಲೂ ಹೋಗಿಲ್ಲ. ಅದಕ್ಕೋಸ್ಕರ ನಾನು ಎಲ್ಲ ಈ ಹುಡುಗನಿಗೆ ಕೇಳಿ ಎಲ್ಲ ಮಾಡಿದ್ದು. ಆ ಹುಡುಗ ಬೆಳಗಾವ್ದವ ಅಂತ ಹೇಳಿದ್ದು, ಅವರು ಬೆಳಗಾವಂತೆ ಅವ್ರ ಊರು. ಅವ್ರಿಗೆ ಇಲ್ಲಿ ಹಾಸ್ಟೆಲ್ಗೆ ಹಾಕಿದಾರಂತೆ. ಒಂದು ನೂರು ಅಥವಾ ಒಂದು ಐವತ್ತು ಅರವತ್ತು ಹುಡುಗರಿದ್ದು ಮುಂಜಿಗೆ. ಇಷ್ಟು ಹುಡುಗರೆಲ್ಲ ಕೂರಿಸಿದ್ದಾರೆ. ಈ ಕಡೆ ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಮತ್ತು ನಮ್ಮ ಅಕ್ಕ ಮಕ್ಕಳು ಎಲ್ಲ ಕೂತ್ಕೊಂಡಿದ್ರು. ಮಕ್ಕಳೆಲ್ಲ ಇಲ್ಲಿಗೆ ರೆಡಿ ಆಗ್ತಾಯಿದ್ರು, ಎಲ್ಲರೂ ಕೂಡ ರೆಡಿ ಮಾಡ್ಕೋತಾಯಿದ್ರು. ನಾನು ಒಂದೊಂದಾಗಿ ಕೇಳಿಕೊಂಡು ಹುಡುಗನ ಹತ್ರ ಕೇಳಿಕೊಂಡು ರೆಡಿ ಮಾಡಿದೆ. ಕಳಸ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಮತ್ತೆ ಒಣ ದ್ರಾಕ್ಷಿ, ಲವಂಗ ಮತ್ತು ಬಾದಾಮಿ, ಒಣ ಕೊಬ್ಬರಿ, ಅಕ್ಕಿನ ಹಾಕಿ ಇಟ್ಟಿದ್ದೀನಿ. ಬಾಳೆಹಣ್ಣು ತೊಗೊಂಬಂದಿದ್ರು, ಬಾಳೆಹಣ್ಣನ್ನು ಕೂಡ ನಾನು ರೆಡಿ ಮಾಡಿ ಇಡ್ತಾಯಿದ್ದೀನಿ. ಯಾಕಂದರೆ ಪೂಜೆ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪನೂ ಲೇಟ್ ಆಗಬಾರ್ದು. ಅವ್ರು ಏನೇನು ಹೇಳ್ತಾರೋ ಅದೆಲ್ಲ ಇಟ್ಕೊಂಡು ಏರಿಸ್ಕೊತ ಪೂಜೆ ರೆಡಿ ಮಾಡ್ತಾನೆ ಇರಬೇಕು.
ಯಾವ್ದ್ಯಾವ್ದು ಹೇಳ್ತಾರೋ ಅದೆಲ್ಲ ಪೂಜೆಗೆ ನಾವು ಸಡನ್ನಾಗಿ ತಟ್ಟೆಯಲ್ಲಿ ಹಾಕ್ಕೊಂಡು ಆ ಪೂಜೆನ ಸಲ್ಲಿಸಬೇಕಾಗತ್ತೆ. ಎಲ್ಲವನ್ನು ಇವರು ಮೈಕಲ್ಲಿ ಹೇಳ್ತಾಯಿದ್ರು. ನಾವೆಲ್ಲ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೋತೀವಿ. ನಾವು ಫಸ್ಟು ಏನು ಮಾಡ್ತೀವೋ ಅದನ್ನು ನೋಡಿಕೊಂಡು ನೀವು ಮಾಡಬೇಕು. ಆಮೇಲೆ ನಾವು ಹೆಂಗೆ ಹೇಳ್ತೀವೋ ಅದೇ ರೀತಿ ನೀವು ಮಾಡ್ಕೊಂಡು ಬರಬೇಕು. ಮತ್ತು ನಾವು ಹೇಳೋದೊಂದು ನೀವು ಮಾಡೋದೊಂದು ಮಾಡಬಾರ್ದು ಅಂತ. ಓಕೆ ಫ್ರೆಂಡ್ಸ್, ಇಲ್ಲಿ ಮಂತ್ರ ಎಲ್ಲ ಹೇಳಿಸ್ತಾ ಇದ್ದಾರೆ, ನೀವು ನೋಡ್ಕೊಂಡು ಬನ್ನಿ.
ನಮೋ ಭಜ್ಯಾಯಾಣಂ ನಮೋ ನಮೋ. ಬೋಲೆ ಚಬಿಸೋ ತೀರ್ಥಂಕರ್ ಭಗವಾನ್ ಕಿ. ಯಾರು ಕೂಡ ಪ್ರಾರಂಭವಾಗ್ತಾ ಇದೆ. ಹೇಗಿದ್ರಿ ನಂತರ ಹತ್ತು ವರ್ಷದ ಮೇಲೆ ವ್ರತವನ್ನು ತೆಗೆದುಕೊಂಡು ಮಾಡ್ತಕ್ಕಂಥ, ನಾವು ಪಾಲನೆ ಮಾಡ್ತಕ್ಕಂಥ ಕರ್ತವ್ಯದ ಬಗ್ಗೆ ಏನು, ನಮ್ಮ ಧರ್ಮದ ಬಗ್ಗೆ ಹೇಗೆ ಇರಬೇಕು, ನಮ್ಮ ಧರ್ಮವನ್ನ ನೀವು ಉಳಿದು ದಯವಿಟ್ಟು ಯಾರು ಕೂಡ ಮಾತಾಡಬಾರದು.
ನೀವು ಮರ್ಯಾದೆ.
ಕುಮಾರ್ ದೇವತ್ರ ಆಗಚ್ಚ ಆಗಚ್ಚ ಸಮೋಷಿತು ಅತ್ರ ತಿಷ್ಠತಾತ್ರ ಮಮ ಸನ್ನಿಹಿತೋ ಭವಭೂಷಿತು. ವಾಯುಕುಮಾರ ದೇವಾಯ ಇದಂ ಅರ್ಘ್ಯಂ ಪಾದ್ಯಂ ಜಲಂ ಗಂಧಂ ಅಕ್ಷತಂ ಪುಷ್ಪಂ ಚರಂ ದೀಪಂ ಧೂಪಂ ಫಲಂ ಸ್ವಸ್ತಿಕಮಿಘ್ನಪಾದಂ ಚೇಜಾಮಹಿ ಪ್ರತಿಗೃಹತಾಂ ಪ್ರತಿಗೃಹತಾನಿತಿ ಸ್ವಾಹ. ವಾಯುಕುಮಾರ ದೇವಾಯ ದಿವ್ಯ ಅರ್ಘ್ಯಂ ಸಮರ್ಪ.
ಶಾಂತಿ ಸ್ವಾಹ. ಓಂ ಶ್ರೀ ಪರಮಜಾತಾಯ ನಮಃ ಸ್ವಾಹ. ಓಂ ಶ್ರೀ ಅಕ್ಷೋಭ್ಯಾಯ ನಮಃ ಸ್ವಾಹ. ಓಂ ಶ್ರೀ ಅವಿಲೀನಾಯ ನಮಃ ಸ್ವಾಹ. ಓಂ ಶ್ರೀ ಪರಮಗನಾಯ ನಮಃ ಸ್ವಾಹ. ಓಂ ಶ್ರೀ ಲೋಕಾಗ್ರವಾಸಿನೇ ನಮಃ ಸ್ವಾಹ. ಓಂ ಶ್ರೀ ಪರಮಸಿದ್ಧೇವಿ ನಮಃ ಸ್ವಾಹ. ಓಂ ಶ್ರೀ ಸತ್ಯಜಾತಾಯ ನಮಃ ಸ್ವಾಹ. ಓಂ ಶ್ರೀ ಅರ್ಹಜಾತಾಯ ನಮಃ ಸ್ವಾಹ. ಓಂ ಶ್ರೀ ಪರಮಜಾತಾಯ ನಮಃ ಸ್ವಾಹ. ಓಂ ಶ್ರೀ ಸ್ವಪ್ರಧಾನಾಯ ನಮಃ ಸ್ವಾಹ. ಓಂ ಶ್ರೀ ಅಚರಾಯ ನಮಃ ಸ್ವಾಹ. ಓಂ ಶ್ರೀ ಅಕ್ಷಯಾಯ ನಮಃ ಸ್ವಾಹ. ಓಂ ಶ್ರೀ ಅವ್ಯಾಪಾದಾಯ ನಮಃ ಸ್ವಾಹ. ಓಂ ಶ್ರೀ ಅನಂತಜ್ಞಾನಾಯ ನಮಃ. ಓಂ ಶ್ರೀ ಅನಂತದರ್ಶನಾಯ ನಮಃ. ಓಂ ಶ್ರೀ ಅನಂತವೀರ್ಯಾಯ ನಮಃ. ಓಂ ಶ್ರೀ ಅನಂತಸುಖಾಯ ನಮಃ. ಓಂ ಶ್ರೀ ನೀರಜಸೇ ನಮಃ. ಓಂ ಸ್ವಾಹ. ಆಸನ್ನ ಭವ್ಯೇ ಆಸನ್ನ ಭವ್ಯೇ ನಿರ್ವಾಣ ಪೂಜಾರ ನಿರ್ವಾಣ ಪೂಜಾರ ಅಗ್ನೀಂದ್ರಾಯ ಸ್ವಾಹ. ಸೇವಾ ಪರಂ ಪರಮಸ್ಥಾನಂ ಭವತು ಭವತು ಸಮಾಧಿ ಮರಣಂ ಭವತು ನಮಃ ಸ್ವಾಹ. ಅಪಮೃತ್ಯು ವಿನಾಶನಂ ಭವತು ಸಮಾಧಿ ಮರಣಂ ಭವತು ನಮಃ ಸ್ವಾಹ. ಅಪಮೃತ್ಯು ವಿನಾಶನಂ ಭವತು ಸಮಾಧಿ ಮರಣಂ ಭವತು ನಮಃ. ತುಪ್ಪ. ಓಂ ಹ್ರೀಂ ಪಂಚದಶ ದೇವಿ ನಮಃ ಸ್ವಾಹ. ಓಂ ಹ್ರೀಂ ದ್ವಾತ್ರಿಂಶೇಂದ್ರೇವಿ ನಮಃ ಸ್ವಾಹ.
ವರಭವ್ಯಾನ್ ಭವಜತಿರ್ ನಮಸ್ತೆ ಸ್ಮರದರ್ಪರ ನಮಸ್ತೆ ವರಗುಣ ಚಿಂತಾಮಣಿ ಧೀರ ನಮಸ್ತೆ. ಓಂ ಪೂರ್ಣ ಶ್ರವಣಗಿರೀಂದ್ರ ಮಸ್ತಕ ಮಾಣಿಕ್ಯ ಭಾಸಿತೆ ಪೀಠೆ ಪಾಂಡುಕ ನಾಮದೇ ಸುಪಿಗೆ ನಸ್ತ ಆರಿಕಾಕ್ಷು ಲಕ್ಷ ಸ್ವಸ್ತಿ ಶ್ರೀಮದ ಅಭಿನವ ಚಾರುಕೀರ್ತಿ ಪಂಡಿತ ಕುಂಭಂ ವಯಮುದ್ದರಾಮಃ. ಯಜ್ಞಾನಾದಿಮಹತ್ವನಿರ್ಜಿತಮಃ ಸ್ವಕಾಶಮಿಥ್ಯಂ ಭಷಾಂ ಯಾಜಾಸಿನ್ಮಭಿಸಿಂಚತೀಹ ಮಹತಾಂ ಪರಿಶ್ರುತಾ ಶಂಕಕೈ ಅಚಾಚೈರಪಿ ಶೀತಲೈರ್ಸುಮಧುರೈ ತೀರ್ಥೋಪನೀರ್ಥೈಶ್ವರೈ ಶಾಂತ್ಯಾಪಾತಿತವಾರಿಮೂರ್ತಿಮನಗಂ ದೇವಂ ಜಿನಂ ಸ್ನಾಪಯೇ. ಉದಕ ಚಂದನ ತಂಡುಲ ಪುಷ್ಪಕೈ ಚರು ಸದೀಪ ಸುಧೂಪ ಫಲಾರ್ಪಂ ದೇವಸ್ಯ ಶಿವಾಕೃತೆ ಮತ್ರೇತಿ ನಿತ್ಯದಾನು ಸ್ನಪಯತಿ ಕ್ಷೀರ ಕ್ಷೀರಾಭಿಷೇಕಾಬ್ದಯೇ. ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಮರಹಂ ಮಂ. संसार महादुख सागर में प्रभु बोते जाते आया हूँ। जय दूध की धारा से करके जिन संशुद्ध शुद्ध परिहार शुद्ध कर्पूर सौम्य जितचंदारु करोमि भक्त्या। ॐ ह्रीं श्रीं क्लीं ऐं अरहं हं सं दं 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 हं हं सं सं दं दं पं पं झं झं झीं चीं क्षीं क्षीं ग्लां द्रां द्रीं द्रीं द्राव्य द्राव्य ओं नमो रते भगवते श्रीमते पवित्रतर अष्टगंधाभिषेकं करो। पुष्पतुष्टि दिव्यध्वनिश्च नरवासनं च वामण्डलं दुन्दुभिरादिपत्रं सप्रातिहार्याणि जिनेश्वराणां। कमलबकुलमालोत्फुल्लकुल्लारमल्लि ಕುಮುದ ಕೊರಪಕೋದ್ಯ ಜ್ಯೋತಿಷಾ ಕೀರ್ತಿನ ಮರುವಕದಮನಾನಾಂ ಮಾಲತಿ ಚಂಪಕಾನಾಂ ಜಿನ ಚರಣ ಪುರಸ್ತಾತ್ ಅಂಜಲಿಂ ಪ್ರೋಕ್ಷಿತಾಮಹ. ಜಲಗಂಧಾಕ್ಷತ ಪುಷ್ಪಾಚ ದೀಪ ದೀಪಧೂಪ ಫಲಗಳ ತಂದೇವ ಜಿನೇಶಗೆ ಅರ್ಘ್ಯವ ನಾಡೇವ. ಫಲಗಳ ತಂದೇವ ಜಿನೇಶಗೆ ಅರ್ಘ್ಯವ ಬೆಳಗೇವ. ಓಂ ಹ್ರೀಂ ಕ್ರೀಂ ಕ್ಲೀಂ ಐಂ ಹ್ರೀಂ ಶ್ರೀಮದೆ ವೃಷಭಾದಿ ಚತುರ್ವಿಂಶತಿ ತೀರ್ಥಂಕರ ಪರಮಗಣದೇವೇಭ್ಯೋ ದಿವ್ಯ ಮಹಾ ಅರ್ಘ್ಯಂ ನಿರ್ವಪಾಮಿ ಸ್ವಾಹಾ. ಶಾಂತಿಂ ಶಾಂತಿ ಧಾರಾಂ ಕರೋ ದಿವ್ಯ.